ಅವರು ಕಾಶ್ಮೀರದಲ್ಲಿ ಸಾಯೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಕಾಂಗ್ರೆಸ್ನವ್ರು ತಂದ್ರಲ್ಲ, ಒಂದು ದೇಶದಲ್ಲಿ ಎರಡು ಸಂವಿಧಾನ, ಎರಡು ಕಾನೂನು, ಎರಡು ಧ್ವಜ ಅಂತಕ್ಕಂಥದ್ದು ಊಹೆ ಮಾಡೋದಕ್ಕೂ ಅವ್ರ ಕೈಲಿ ಸಾಧ್ಯ ಆಗ್ಲಿಲ್ಲ. ಅದಕ್ಕೋಸ್ಕರ ಹೋರಾಟ, ಅದಕ್ಕೋಸ್ಕರ ಜನ ಅದನ್ನು ತಿರಸ್ಕರಿಸಬೇಕು, ಅದಕ್ಕೋಸ್ಕರ ಆ ಸಂವಿಧಾನ ಬದಲಾವಣೆ ಆಗ್ಬೇಕು ಅಂತಕ್ಕಂಥ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಕಿತ್ತಾಕ್ಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಅವರು ಅವತ್ತಿನ ದಿನ ಹೋರಾಟವನ್ನ ಮಾಡಿದ್ರು. ಆದ್ರೆ ದುರಂತ ಹೆಂಗಿದೆ ಅಂತ ಹೇಳಿದ್ರೆ, ನಾವು ನೀವು ಎಲ್ಲರೂ ಕೂಡ ಯೋಚನೆ ಮಾಡಬೇಕಾದಂತಹ ಸ್ಥಿತಿ ಏನು ಅಂತ ಹೇಳಿದ್ರೆ, ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಪಾಕಿಸ್ತಾನದವರು ನಮ್ಮ ಮೇಲೆ ಯುದ್ಧಕ್ಕೆ ಬಂದ್ರು. ಯುದ್ಧ ಆದ ನಂತರ ನಮ್ಮ karnatakaದವರೇ ಆದಂತಹ ಜನರಲ್ ಕಾರ್ಯ ಕಾರ್ಯಪ್ಪನವರು ಜನರಲ್ ಮೇಜರ್ ಆಗಿದ್ರು. ಯುದ್ಧ ಆಯ್ತು, ಪಾಕಿಸ್ತಾನದ ಲಾಹೂರು ಕಣ್ಣಳತೆಯಲ್ಲೇ ಇತ್ತು. ಇಂದಿರಾ ಗಾಂಧಿ ಅವ್ರಿಗೆ ಹೇಳಿದ್ರು, ನಾವು ಕಾಶ್ಮೀರನ ವಶಪಡಿಸ್ಕೊಂತೀವಿ, ಪಾಕಿಸ್ತಾನದ ರಾಜಧಾನಿ ನಮ್ದಾಗತ್ತೆ, ಪಾಕಿಸ್ತಾನ ಮತ್ತೆ ನಮಗೆ ಸೇರುತ್ತೆ, ಈ ಭೂಪಟದೊಳಗಡೆ ಮತ್ತೆ ಪಾಕಿಸ್ತಾನ ಬರುತ್ತೆ ಅಂತಕ್ಕಂತಹ ಮಾತನ್ನ ಹೇಳಿದ್ರು. ಇಂದಿರಾ ಗಾಂಧಿ ಅವರು ಒಪ್ಲಿಲ್ಲ, ವಾಪಸ್ ಬನ್ನಿ ಅಂದ್ರು. ವಾಪಸ್ ಬರೋದ್ರ ಜೊತೆಗೆ ಇವತ್ತಿನ ಆಕ್ರಮಿತ ಕಾಶ್ಮೀರ ಅಂತ ನಾವು ಏನ್ ಹೇಳ್ತಾ ಇದೀವಲ್ಲ ಅದನ್ನ ಬಿಟ್ಕೊಟ್ರು. ಶ್ಯಾಮನಾಥ್ ಮುಖರ್ಜಿ ಅವರು ಏನ್ ತ್ಯಾಗ ಮಾಡಿದ್ರು, ಕಾಂಗ್ರೆಸ್ಸಿನ ಮಹಾನ್ ನಾಯಕಿ ಇಂದಿರಾ ಗಾಂಧಿ ನೆಹರು ಅವರು ಏನ್ ತ್ಯಾಗ ಮಾಡಿದ್ರು, ನಮ್ಮ ಭೂಮಿಯನ್ನ ಅವರಿಗೆ ಬಿಟ್ಕೊಟ್ರು, ನಮ್ಮ ಭೂಮಿಯನ್ನ ಅವರಿಗೆ ಬಿಟ್ಕೊಟ್ರು.